ಪ್ರಧಾನಿ narendra modi ಅವರು ಇಂದು ವೀಡಿಯೊ ಕಾನ್ಫರೆನ್ಸ್ ಮೂಲಕ ಭಾರತದ ಬಾಹ್ಯಾಕಾಶ ನವೋದ್ಯಮ ಸ್ಕೈ ರೂಟ್ಸ್ ಇನ್ಫಿನಿಟಿ ಕ್ಯಾಂಪಸ್ ಅನ್ನು ಉದ್ಘಾಟಿಸಲಿದ್ದಾರೆ. ಇದೇ ವೇಳೆ ಅವರು ಸ್ಕೈ ರೂಟ್ಸ್ ಉಪಗ್ರಹಗಳ ಉಡಾವಣೆಗಾಗಿ ಸಿದ್ಧಪಡಿಸಿರುವ ಮೊದಲ ಕಕ್ಷೆ ರಾಕೆಟ್ ಹಾಗೂ ವಿಕ್ರಮ್ ಒಂದನ್ನು ಅನಾವರಣಗೊಳಿಸಲಿದ್ದಾರೆ. ಈ ಕ್ಯಾಂಪಸ್ ಸುಮಾರು ಎರಡು ಲಕ್ಷ ಚದುರ ಅಡಿ ಸ್ಥಳ ಹೊಂದಿದ್ದು, ಇದು ಬಹುಪಯೋಗಿ ಉಡಾವಣಾ ವಾಹನಗಳ ವಿನ್ಯಾಸ, ಅಭಿವೃದ್ಧಿ, ಪರೀಕ್ಷೆಯ ಜೊತೆಗೆ ಪ್ರತಿ ತಿಂಗಳು ಒಂದು ಆರ್ಬಿಟಲ್ ರಾಕೆಟ್ ನಿರ್ಮಾಣ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಸ್ಕೈರೂಟ್ಸ್ ಭಾರತದ ಬಹುಬೇಡಿಕೆಯ ಖಾಸಗಿ ಬಾಹ್ಯಾಕಾಶ ಕಂಪನಿಯಾಗಿದ್ದು, ಇಸ್ರೋದ ಮಾಜಿ ವಿಜ್ಞಾನಿಗಳು ಹಾಗೂ ಪ್ರತಿಷ್ಠಿತ ಐಐಟಿಯ ಮಾಜಿ ವಿದ್ಯಾರ್ಥಿಗಳಾದ ಪವನ್ ಚಂದನ ಮತ್ತು ಭಾರತ್ ದಾಕಾ ಅವರು ಹಣ ಹೂಡಿಕೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಆರಂಭವಾದ ಈ ಸಂಸ್ಥೆ ಹಲವು ಉಪಗ್ರಹಗಳ ಉಡಾವಣಾ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ.